Hi, welcome to our YouTube channel. So ಇವತ್ತು ಟ್ಯೂಸ್ಡೇ ಆ್ಯಂಡ್ ನನ್ನ ಅಕ್ಕ ಮನೇಲಿ ಇವತ್ತು ಅವ್ರ ಮನೆ ದೇವ್ರ ಪೂಜೆ ಇದೆ, ಕೆಂಪಮ್ಮ ದೇವಿದು. ಸೊ ಅದಕ್ಕೆ ನಾವು 4 o'clockಗೆ ಎದ್ದು ಇವಾಗ ಆಲ್ರೆಡಿ 5:53 ಆಗಿದೆ. ಫುಲ್ ರೆಡಿಯಾಗಿ ನಾವು ದೇವ್ರ ಮನೆ ಪೂಜೆ ಮಾಡಿ ಹೊರಟಿದ್ದೀವಿ, ನಾನು ಮತ್ತು ನನ್ನ ಹಸ್ಬೆಂಡ್. ಸೊ ಅಲ್ಲಿ ಹೇಗಾಗತ್ತೆ, ಅವರು ಹೇಗೆ ಮಾಡ್ತಾರೆ ಅಂತ ನಾವೆಲ್ಲ ತೋರಿಸ್ಕೊಡ್ತೀವಿ.
ನಮ್ಮ ಪಪ್ಪ ನ್ಯೂಸ್ ಪೇಪರ್ ಓದ್ತಾ ಇದ್ದಾರೆ.
ಬಾ ಅವ್ಯೋಕ್.
ಇನ್ನು ಅಲ್ಲಿ ಬೇಗ ಮಾಮಿ ಅಲ್ಲಿ ಕೋಳಿ ಎಲ್ಲ ಬರ್ತವೆ ಇವಾಗ, ಕೌ ಕೋಳಿ ಎಲ್ಲ.
ಬಾ ಕಂದ. ತಗೋ ಅವ್ಯೋಕ್. ಅವ್ಯೋಕ್.
ಅಲ್ಲ, ಅವ್ರು ಇವಾಗ ಕಟ್ಟಾಕ್ತಾರೆ ಅವ್ಯೋ.
ಅಲ್ಲಿ
ಬಂತು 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 ನೋಡಲ್ಲಿ.
ಒಂದ್ಸತಿ ಹೇಳಿದ್ರೆ ಮಕ್ಳು ಕೇಳ್ಬೇಕು.
ಈ ದೇವಸ್ಥಾನ ದಾಬಾಸ್ಪೇಟೆಯಲ್ಲಿದೆ. ಆದಿಶಕ್ತಿ ಕೆಂಪಮ್ಮ ದೇವಿ ದೇವಸ್ಥಾನ ಅಂತ ತುಂಬ ಚೆನ್ನಾಗಿದೆ. ಇದ್ರ ಮಹತ್ವ ನಿಮಗೆ ಈ ವಿಡಿಯೋದಲ್ಲಿ ನೋಡ್ತಾ ನೋಡ್ತಾ ತಿಳಿತಾ ಹೋಗುತ್ತೆ. Please keep watching. ಹಾಗೆ ಇವಳು ಗೊತ್ತಿರಬೇಕು, ನನ್ನ ಅಕ್ಕ ಬ್ಯೂಟಿಫುಲ್ ಅಂದರೆ ತುಂಬ ಮುದ್ದಾಗಿದ್ದಾಳೆ ನನ್ನ ಅಕ್ಕ. ಎಷ್ಟೊಂದು ಜನ ಹೇಳ್ತಾರೆ ನಾನು ಚೆನ್ನಾಗಿದ್ದೀನಿ ಅಂತ, ಬಟ್ ನಾನು ಯಾವಾಗಲೂ ಹೇಳ್ತೀನಿ ನನ್ನ ಅಕ್ಕ ಮುಂದೆ ಏನೂ ಇಲ್ಲ ನಾನು ಅಂತ. She is so beautiful. So ನೀವಿಲ್ಲಿ ಯಾವ ದೇವ್ರನ್ನ ನೋಡ್ತಾ ಇದ್ದೀರಾ, ಅದರಲ್ಲಿ ಒಂದು ಕೆಂಪಮ್ಮ ದೇವಿ, ಇನ್ನೂ ಒಂದು ಬಂದು ಜಾಜೂರಮ್ಮ ಅಂತ. ಸೊ ನನ್ನ ಅಕ್ಕ ಮತ್ತು ನಮ್ಮ ಭಾವದು ಆ್ಯನಿವರ್ಸರಿ ಇತ್ತು March 5. So ಅವ್ರದ್ದು ಒಂದು ಸಂಕಲ್ಪ ಇತ್ತು, ಈ ಥರ ಒಂದು ಉತ್ಸವ ಮಾಡಿಸ್ಬೇಕು ಆ ದಿನ ಅಂತ. ಸೊ ಅದರಿಂದ ಅವರು ಈ ದೇವಸ್ಥಾನಕ್ಕೆ ಬಂದು ನಾವು ಉತ್ಸವ ಮಾಡಿಸಿದ್ವಿ.
ಹಾಗೆ ರೆಕಾರ್ಡ್ ಮಾಡಬೇಕಾದ್ರೆ ಸ್ವಲ್ಪ ನಾನು ಗುಡಿ ಹತ್ರ ಕ್ಯಾಮ್ರಾ ತೊಗೊಂಡು ಹೋದೆ. ಹಾಗೆ ಸ್ವಲ್ಪ ಸ್ವಲ್ಪ ದೇವರ ಮುಖ ಕಾಣಿಸ್ತು. ನೋಡಿದ ತಕ್ಷಣ ನಾನೇನೂ ಹೇಳಲ್ಲ, ನೀವೇ ನೋಡಿ ಎಷ್ಟು ಸುಂದರವಾಗಿದೆ ದೇವರಂತ. ದೇವತೆ ಅಂತ ಕರೆಯೋದು ಇದಕ್ಕೆ ಅಂತ ಅನ್ಸುತ್ತೆ. ಇವಾಗ ನೀವು ಮತ್ತೆ ದೇವಿ ದರ್ಶನ ಮಾಡ್ತೀರಾ, ಅದ್ರ ಜೊತೆಗೆ ಸ್ವಲ್ಪ ಲೌಡ್ ಮ್ಯೂಸಿಕ್ ಇರುತ್ತೆ. ಇಯರ್ಫೋನ್ಸ್ ಹಾಕ್ಕೊಂಡಿದ್ರೆ ಪ್ಲೀಸ್ ರಿಮೂವ್ ಮಾಡಿ, because it's going to be too loud.
ಇದೆ ಕೂತ್ಬಿಡ್ರಿ ಎದುರಿಗೆ. ಎಲ್ಲ ನಿಮ್ಮ ಎಷ್ಟು ಜನ ಕೂತ್ಬಿಡ್ರಿ. ಲಾಸ್ಟ್ ಆಮೇಲೆ ಹಿಡ್ಕ ಒಳಗೆ ಹೋಗ್ಬೇಕಾದಾಗ ಹಿಡ್ಕ ಕೂತ್ಕೊಂಡ್ಬಿಡ್ರಿ ನೀವು. ಈ ದೇವಸ್ಥಾನ ಕಡೆಗೆ ಮಕ್ಕ ಮಾಡಿ ಕೂತ್ಕೊಂಡ್ಬಿಡ್ರಿ. ಈ ದೇವಸ್ಥಾನ ಕಡೆಗೆ ಮಕ್ಕ ಮಾಡಿ ಕೂತ್ಕೊಂಡ್ಬಿಡ್ರಿ. ನೀವು ಕಾಲು ಆ ಕಡೆಗೆ ಹೋಗ್ಬಿಡು. ದೇವ್ರು ಕಾಲು ಪಾಲು ಎತ್ಕೊಳ್ಳ, ಕೈ ಕಾಲು ಸಿಗ್ತವೆ.
ನೀವಿಲ್ಲಿ ನೋಡ್ತಾ ಇರ್ಬೋದು, ದೇವ್ರಿಗೆ ದೇವ್ರ ಗುಡಿ ಹೋಗೋಕ್ಕೆ ಇಷ್ಟ ಇಲ್ಲ. ಯಾಕೆ ಅಂದರೆ ದೇವ್ರಿಗೆ ಆ ಮ್ಯೂಸಿಕ್ ಮತ್ತು ಆ ಕುಣಿತ ತುಂಬ ಇಷ್ಟ ಅಂತೆ ರೋಡಲ್ಲಿ. ಸೊ ಅದಕ್ಕೆ ಒಳಗಡೆ ಹೋಗ್ತಿರ್ಲಿಲ್ಲ, ತುಂಬ ಹಿಂದೆ ವಾಲ್ತಾ ಇತ್ತು. ಅಲ್ಲಿರೋರೆಲ್ಲ ಮುಂದೆ ಕುತ್ಕೊಳ್ಳಿ, ಮುಂದೆ ಕುತ್ಕೊಂಡ್ರೆ ದೇವ್ರು ನಿಮ್ಮನ್ನ ದಾಟ್ಕೊಂಡು ಹೋಗಲ್ಲ ಅಂತ ಹೇಳಿದ್ರು. ಸೊ ಅದಾದಮೇಲೆ ಕೂತಾಗ ದೇವ್ರು ನಮ್ಮ ಸುತ್ತಲೂ ಸುತ್ತಿ ಒಳಗಡೆ ಹೋಯಿತು, ದೇವ್ರ ಗುಡಿ ಒಳಗಡೆ.
ಸ್ವಲ್ಪ ನಮಸ್ಕಾರ ಹಾಕಿ, ಒಂದು ಹೂವು ಹಾಕು. ಅಣ್ಣವ್ರಿಗೆ ಕೊಡು. ನೀವು ಹಾಕಿ ಇವತ್ತು ವೆಡ್ಡಿಂಗ್ ಡೇ ಹಾಕ್ತಾರೆ, ಅಮ್ಮವ್ರು ಹಾಕ್ತಾರೆ, ನೀವು ಹಾಕಿ ಕೊಡು. ಅಣ್ಣವ್ರಿಗೆ ಸುಖವಾಗಿ ಸಾಕಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ನಿಮ್ಮನ್ನು. ಪಾಪು ಕೊಡಿ ನೀವು.
ನಾನು ಮನೆಗೆ ಹೋಗ್ತಾ ಇದ್ದೀನಿ, ನೀನು ಹೆಂಗೆ ಬರ್ತೀಯಾ? ಹೆಂಗೋ ಬರ್ತೀಯಾ?
ನಾನು ಏಯ್ ಅಂಕಲ್ ಜೊತೆ ಹೆಂಗೆ ಹೋಗ್ತೀನಿ ನೀನು ಮನೆಗೆ? ಟ್ಯಾಕ್ಟ್ರಲ್ಲಿ ಹೋಗ್ತೀಯಾ?
ಟ್ರ್ಯಾಕ್ಟರ್ ಹೋಗ್ತೀಯಾ? ಟ್ರ್ಯಾಕ್ಟರ್ ತಗೊಂಡೋಗು. ಹಾಂ, ಟ್ರ್ಯಾಕ್ಟರ್ ಓಡ್ಸಕ್ ಬರುತ್ತಾ?
ನಿಂತಿತ್ತಲ್ಲ ನಿಮ್ಮ ಸ್ಕೂಲಲ್ಲಿ ನಿಂತಿರ್ಲಿಲ್ವಾ? ಅದ್ರದ್ದು ಅದು ಅಲ್ಲಿ ಐತೆ. ನಿಮ್ಮ ಸ್ಕೂಲ್ ಹತ್ರ ಐತಲ್ಲೋ? ನಿಮ್ಮ ಸ್ಕೂಲ್ ಹತ್ರ ಇಲ್ವಾ? ಹಾಂ, ಅದು ಅಲ್ಲೇ ಇರಲಿಲ್ವಾ?
ಸೊ ಇಲ್ಲಿ ಇವಾಗ ಎಳ್ನೀರ್ ಹತ್ರ ನಿಲ್ಸಿದ್ದೀವಿ, ಸ್ವಲ್ಪ ಬಾಡಿನ ತಂಪು ಮಾಡ್ಕೊಳ್ಳೋಣ ಅಂತ. ಏಯ್ ಎಳ್ನೀರು ಕುಡ್ದು ಇವಾಗ ಮತ್ತೆ ಮನೆಗೆ ಹೊರಡೋದೆ.
ಹಾಯ್, ಸೊ ನಾವಿವಾಗ ವಾಪಸ್ ಮನೆಗೆ ಹೋಗ್ತಾ ಇದೀವಿ. ಪೂಜೆ ಆಯಿತು. ಆ್ಯಕ್ಚುಲಿ ನನ್ನ ಅಕ್ಕ ಮತ್ತು ನಮ್ಮ ಬಾವಾದು ಆ್ಯನಿವರ್ಸರಿ ಇದ್ದಿದ್ದರಿಂದ ಅವರು ಅಲ್ಲಿ ಏನೋ ಒಂದು ಕಾರ್ಯ, ಒಂದು ಹರಕೆ ಥರ ಮಾಡ್ಕೊಂಡಿದ್ರು. ಸೊ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಅಂತ ನಾವೆಲ್ಲ ಹೋಗಿದ್ವಿ. It was really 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 good. ಎಷ್ಟು ಡಿವೈನ್ ಫೀಲ್ ಆಯಿತು ಗೊತ್ತಾ?
ದೇವಿನ ನೋಡಿ. ನೀವೆಲ್ಲಾದರೂ ಆ ದಾಬಾಸ್ಪೇಟೆ ಟೆಂಪಲ್ ಹತ್ರ ಹತ್ರ ಇದ್ದರೆ ನೀವು ಹೋಗ್ಬಿಟ್ಟು ಬನ್ನಿ, ತುಂಬ ಚೆನ್ನಾಗಿದೆ and you feel so good. ಅಲ್ಲಿ ಹೋಗೋಗಿದ್ರೆ ಆ್ಯಕ್ಚುಲಿ ಮಂಗಳವಾರ ಹೋಗಿ ಬನ್ನಿ. ಸೊ ಪ್ರತಿ ಮಂಗಳವಾರ ಅಲ್ಲೊಂದು ವಾಡಿಕೆ ಇದೆ. ಅಂದರೆ ಯಾರ್ಯಾರು ದೇವಸ್ಥಾನಕ್ಕೆ ಹೋಗಿರ್ತೀರಾ ಅವರೆಲ್ಲ ನಿಮ್ಮ ಮನಸ್ಸಲ್ಲಿ ಏನೇನು ಅಂದ್ಕೊಂಡಿರ್ತೀರಾ ಅದು ಪುರೋಹಿತರ ಮೂಲಕ ದೇವರು ಹೇಳ್ಸತ್ತೆ. ಈ ಥರ ಬಾಲಕ ಬಾಲಕಿ ಈ ಒಂದು ಪ್ರಶ್ನೆ ಇಟ್ಕೊಂಡು ಬಂದಿದ್ದಾರೆ, ಈ ಥರ ಒಂದು ಗೊಂದಲ ಇದೆ, ಒಂದು ಅವ್ರಿಗೆ ಏನೋ ಒಂದು ಉತ್ತರ ಸಿಗೋದಕ್ಕೆ ಅಂತ ಬಂದಿರ್ತಾರೆ. ಸೊ ಅದನ್ನು ದೇವರು ಅವ್ರಿಗೆ ಉತ್ತರ ನೀಡುತ್ತೆ. It is so good ಗೊತ್ತಾ. ನೀವು ಹೋಗಿ ಬನ್ನಿ ಒಂದ್ಸಲ, ಆ ಫೀಲೇ ಒಂಥರ ಬೇರೆ. ಎಷ್ಟೊಂದು ಕ್ವೆಶನ್ಸ್ ಇರುತ್ತೆ, ಆ ಕ್ವೆಶನ್ಸ್ಗೆಲ್ಲ ನಿಮಗೆ ಆನ್ಸರ್ಸ್ ಸಿಗುತ್ತೆ. ಆ್ಯಂಡ್ ಇನ್ ಕೇಸ್ ದೇವ್ರು ನಿಮ್ಮನ್ನ ಕರೀಲಿಲ್ಲ ಅಂದ್ರೂ ನಾವು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ತುಂಬ ಜನ ದೊಡ್ಡ ದೊಡ್ಡ ಪ್ರಾಬ್ಲಮ್ ಇಟ್ಕೊಂಡು ಬಂದಿರ್ತಾರೆ, ಅದ್ರಲ್ಲಿ ನಮ್ಮ ಪ್ರಾಬ್ಲಮ್ ಏನೂ ಇಲ್ಲ, ಏನೂ ಇರಲ್ಲ ನಮ್ಮ ಪ್ರಾಬ್ಲಮ್. ಸೊ ಇವಾಗ ಮನೆಗೆ ಬಂದ್ವಿ, ಮನೆಗೆ ಹತ್ರ ರೀಚ್ ಆದ್ವಿ, ಇವಾಗ ಹೋಗ್ಬೇಕು.
ಏನ್ ಆಶ್ಚರ್ಯ ಅಂದ್ರೆ, ಇವಾಗ ದೇವ್ರ ಹತ್ರ ಹೋಗೋರು
ಹ್ಞೂ ಹ್ಞೂ
ಮನ್ಸಿನಲ್ಲಿ ಏನಾದ್ರು ಪ್ರಾಬ್ಲಮ್ ಇಟ್ಕೊಂಡು ಹೋದ್ರೆ ಆ ದೇವ್ರಿಗೆ ಗೊತ್ತಾಗುತ್ತಲ್ಲ ಹೆಂಗೆ ಅದು ಅಂತ.
ಹ್ಞೂ ಯಾ, ಅದು ತುಂಬಾನೇ ಮ್ಯಾಜಿಕ್ ಅಂತ ಅನ್ಸುತ್ತೆ. ನಾವು ಮನ್ಸಲ್ಲಿ ಅನ್ಕೊಂಡಿರ್ತೀವಿ, ಬಟ್ ಅದು ಎಲ್ಲಾರ ಮುಂದೆ ದೇವ್ರು ಕರೆಯುತ್ತೆ, ನಿಮ್ಗೆ ಪ್ರಾಬ್ಲಮ್ ಇದೆ ಬನ್ನಿ ಅಂತ.
ನಾವು ಮನ್ಸಿನಲ್ಲಿರೋ ಪ್ರಾಬ್ಲಮ್ ದೇವ್ರಿಗೆ ಹೆಂಗ್ ಗೊತ್ತಾಗುತ್ತೆ?
ಅದು ತುಂಬಾ ಒಂಥರ,
ನಾವು ಮನ್ಸಿನಲ್ಲಿ ಅನ್ಕೊಂಡಿರೋ ಪ್ರಾಬ್ಲಮ್ಮೇ ದೇವರು ಆ ಪುರೋಹಿತರ ಬಾಯಿನಲ್ಲಿ ಹೇಳ್ಸಿ ಕಡಿಯುತ್ತೆ. ಅದೇ ಹೆಂಗೆ ಅದೆಲ್ಲ ಅಂತ.
ಸೊ ಅದು ಮಿರಾಕಲ್ ಅಂತ ಅನ್ಸುತ್ತೆ. ಸೊ ನೀವು ಹೋಗಿ ಬನ್ನಿ, ನಿಮಗೂ ತುಂಬ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ದೇವಸ್ಥಾನನ ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ. So please go visit, get one amazing experience.
actually ಒಂದು positive vibe.
ಹೌದು, ಪಾಸಿಟಿವ್ ವೈಬ್ ಸಿಗುತ್ತೆ. You will definitely love it. ನಮಗೂ ತುಂಬ ಖುಷಿ ಆಯಿತು, ಡೇ ವೆಲ್ ಸ್ಪೆಂಟ್ ಅಂತ ಅನಿಸ್ತು. ಸೊ ನೀವು ಹೋಗಿ ಬನ್ನಿ. ಹಾಗೆ ನೀವು ಹೋಗಿ ಬಂದಿದ್ದೆ ಆದರೆ ನಮಗೂ ತಿಳಿಸಿ ನಿಮ್ಗೆ ಹೆಂಗೆ ಅನಿಸ್ತು ಅಂತ. ನಾನು ಅಡ್ರೆಸ್ ಎಲ್ಲ ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. Hello, welcome back. ಇವಾಗ ನಾವು ನಮ್ಮ ಪಪ್ಪ ನಮ್ಮ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಅಪ್ಡೇಟ್ ಬಂದು ನಾವು ಮನೆಗೆ ಹೋದ್ವಿ. ಮನೆಗೆ ಹೋಗಿದ ತಕ್ಷಣ ಟೆಂಪಲ್ ಹೋಗಿ ಮನೆಗೆ ಹೋಗಿ ಮಲ್ಕೊಂಡ್ಬಿಟ್ವಿ ಫುಲ್ಲು, ಸ್ವಲ್ಪ ಫ್ರೆಶ್ ಅಪ್ ಆಗಿ. ಈಗ ನಮ್ಮ ಮಮ್ಮಿ ಕಾಲ್ ಮಾಡಿದರು, ನಾನ್ ವೆಜ್ ಮಾಡಿದ್ದೀನಿ ಪುಟ ಬಾ ತಿನ್ಕೊಂಡು ಹೋಗಿ ಅಂತ. ಸೊ ಸ್ವಾಗುಳು ಬ್ಯಾಟಿಂಗ್ ಮಾಡೋಕ್ಕೆ ನಾನು ಮತ್ತು ನನ್ನ ಹಸ್ಬೆಂಡ್ ಆ್ಯಸ್ ಯೂಶುವಲ್ <laughs> ಹೋಗ್ತಾ ಇದ್ದೀವಿ. ಆ್ಯಂಡ್ ಅದ್ರ ಜೊತೆಗೆ ಇವತ್ತು ನಮ್ಮ ಅಕ್ಕ ಮತ್ತು ಭಾವ ಆ್ಯನಿವರ್ಸರಿ ಅಲ್ವಾ, ಸೊ ಅವ್ರಿಗೆ ನಾವೇನಾದರೂ ಒಂದು ಕೇಕ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಕೇಕ್ ಕಟಿಂಗ್ ಮಾಡ್ಸೋಣ. ಸೊ ಅಲ್ಲಿ ಹೋದ್ಮೇಲೆ ನಮ್ಮ ಸೆಲೆಬ್ರೇಷನ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಇವಾಗ ಅಕ್ಕ ಬಾವಾಗೆ ಕೇಕ್ ತೊಗೊಂಡಿದ್ದೀವಿ ಆ್ಯನಿವರ್ಸರಿಗೆ ಅಂತ. ಅವ್ರಿಗೆ ಆ್ಯಕ್ಚುಲಿ ಗೊತ್ತಿಲ್ಲ ಇದು, ನೋಡೋಣ.
So ನಮ್ಮ ಮಮ್ಮಿ ನಮಗೋಸ್ಕರ ನಾನ್ ವೆಜ್ ಮಾಡಿದರು. ಅದನ್ನು ಸ್ವಾಗಳು ಬ್ಯಾಟಿಂಗ್ ಮಾಡಿ ನೆಕ್ಸ್ಟು ಕೇಕ್ ಕಟ್ಟಿಂಗ್ ಸೆಲೆಬ್ರೇಷನ್ ಎಲ್ಲ ಮಾಡಿ ಫುಲ್ ಎಂಜಾಯ್ ಮಾಡಿದ್ವಿ. ಅಲ್ಲಿ ಆ್ಯಕ್ಚುಲಿ 6th anniversary ಅಂತ ಬರ್ದಿರೋದನ್ನ ಅವ್ಯುಕ್ತ ಹಾಳು ಮಾಡಿಬಿಟ್ಟ. ಸೆಲೆಬ್ರೇಷನ್ ಆಯಿತು, ನಾನ್ ವೆಜ್ ಊಟ ಆಯಿತು. ಸೊ ನೆಕ್ಸ್ಟ್ ಮನೆಗೆ ಹೊರಟ್ವಿ. ಮನೆಗೆ ಹೊರಟು ರೆಸ್ಟ್ ಮಾಡಿದ್ವಿ ಅಷ್ಟೇ. Thank you so much for watching this video and please do like, share and subscribe. See you guys in our next vlog. Bye bye.